ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಫೈನಲಿ ಇಲ್ಲಿ ಕಾವೇರಿಯವರು ಡೋಲ್ ಬಜಾಯಿಸ್ತಾ ಬರ್ತಾ ಇದ್ರೆ ಈ ಕಡೆ ಕಾವೇರಿಯವರ ಆಟನ ಸೆರೆ ಮಾಡೋದಕ್ಕೆ ಆ ಒಬ್ಬ ವ್ಯಕ್ತಿ ಕಾಯ್ತಾ ಇದ್ದಾರೆ. ಯಾರಪ್ಪ ಅದು ಇಲ್ಲಿ ಕ್ಯಾಮಾಗೆ ಕಾಯ್ತಿರೋದು, ಏನದು, ಯಾರದು, ಇದನ್ನೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ವಿಧಿ ಮತ್ತು ಅವಳ ಲವ್ವರ ಇಬ್ಬರು ಕೂಡ ಬರ್ಡೇ ಸೆಲೆಬ್ರೇಷನ್ನ ಮಾಡ್ತಾ ಪಾರ್ಕಲ್ಲಿ ಮಾತಾಡ್ತಾ ಕುತ್ಕೊಂಡಿದ್ದಾರೆ. ಈ ಕಡೆ ವಿಧಿ ಅಂತೂ ತುಂಬ ಬೇಜಾರು ಮಾಡ್ಕೊಂಡ್ಬಿಟ್ಟಿದ್ದಾಳೆ, ಕೋಪ ಜಾಸ್ತಿ ಆಗ್ಬಿಟ್ಟಿದೆ. ಈ ಕಡೆ ತನ್ನ ಲವ್ವರ್ ಕೋಪ ಕಡಿಮೆ ಮಾಡುವುದಕ್ಕೆ ಬೇಬಿ ಅಂತ ಹೇಳಿ ಮುದ್ದು ಮುದ್ದಾಗಿ ಮಾತನಾಡ್ತಾ ಈ ಕಡೆ ಎಷ್ಟು ಮುದ್ದಾಗಿ ಕಾಣಿಸ್ತೀಯ, ಎಷ್ಟು ಮುದ್ದಾಗಿ ಕಾಣಿಸ್ತೀಯ, ಕೋಪ ಮಾಡ್ಕೊಂಡ್ರೆ ಅಂತ ಗೊತ್ತೇ ಇರಲಿಲ್ಲ. ಹೌದು, ಪೆಟ್ರೋಲ್ ಬೆಲೆ ಹೇಗೆ ಜಾಸ್ತಿ ಆಗುತ್ತೋ ಹಾಗೆ ನಿನ್ನ ಫೇಸ್ ಗ್ಲೋಯಿಂಗ್ ಜಾಸ್ತಿ ಆಗ್ತಾನೆ ಇದೆಯಲ್ಲ ಅಂತ ಹೇಳಿ ಈ ಕಡೆ ಬೇಬ್ಸ್ ವಿಧಿ ಅವರ ಒಂದು ಕೋಪನ ಕಡಿಮೆ ಮಾಡ್ತಿದ್ದಾರೆ. ಸಾಕು, ನನ್ನ ಕೋಪ ಕಡಿಮೆ ಆಯಿತು ಅಂತ ವಿಧಿ ಮುದ್ದು ಮುದ್ದಾಗಿ ಮಾತಾಡ್ತಿದ್ದಾರೆ. ಹೀಗೆ ಇಬ್ರು ಕೂಡ ಮಾತನಾಡ್ತಾ ಇರ್ಬೇಕಿದ್ರೆ ಇಬ್ರು ಕಾನ್ಸ್ಟೇಬಲ್ಸ್ ಎಂಟ್ರಿ ಕೊಡ್ತಾರೆ. ಏನಿದೆಲ್ಲ ಅಂತ ಕೇಳ್ತಿದ್ರೆ ನಾವೇನು ಸರ್ವ್ ಮಾಡಿದ್ವಿ, ಏನಿಲ್ವಲ್ಲ ಅಂದಾಗ ಏನೆಲ್ಲ ಮಾಡಿ ಏನೂ ಇಲ್ಲ ಅಂತ ಹೇಳ್ತಿದ್ರಲ್ಲ, ಇನ್ನೂ ಏನು ಮಾಡಬೇಕಾಗಿತ್ತು ನೀವು ಅಂತ ಪ್ರಶ್ನೆ ಮಾಡ್ತಿದ್ದಾರೆ. ಸರ್ ಯಾಕೆ ರೀತಿ ಎಲ್ಲ ಮಾತಾಡ್ತಿದ್ರ, ನಾವಂಥದ್ದೇನು ಕೂಡ ತಪ್ಪು ಮಾಡಿಲ್ಲ ಅಂತ ವಿಧಿ ಲವರ್ ಹೇಳ್ತಾ ಇದ್ರೆ, ಹೌದೌದು ಪಬ್ಲಿಕ್ ಪ್ಲೇಸಲ್ಲಿ ಇದನ್ನೆಲ್ಲ ಮಾಡಬಾರ್ದು ಅಂತ ಗೊತ್ತಿಲ್ವಾ, ಪಬ್ಲಿಕ್ ಅವ್ರಿಗೆ ತೊಂದರೆ ಕೊಡ್ತಾರೆ ಅಂದಾಗ ನಾವು ಏನೂ ಮಾಡಿಲ್ಲ ಸರ್, ಪಬ್ಲಿಕ್ ಯಾರಿಗೂ ಕೂಡ ತೊಂದರೆ ಕೊಟ್ಟಿಲ್ಲ, ನಮ್ಮ ಪಾಡಿಗೆ ನಾವು ಕೂತ್ಕೊಂಡಿದ್ವಿ ಅಂತ ವಿಧಿ ಲವರ್ ಹೇಳ್ತಿದ್ದಾರೆ. ಜೊತೆಗೆ ಏನೋ ಬಂದ್ಬಿಡಿ ಸರ್ ಹೋಗೋಣ ಅಂತ ಒಬ್ರು ಕಾನ್ಸ್ಟೇಬಲ್ ಹೇಳಿದ್ರೆ ಏನೂ ಬೇಕಾಗಿಲ್ಲ ಅವ್ರಿಗೆ, ಹೀಗೆ ಬಿಟ್ಬಿಟ್ರೆ ಏನಾಗುತ್ತೆ ಗೊತ್ತಾ, ಮುಂದೆ ಇವರಿಬ್ರು ಆರಿಸ್ಕೊಂಡು ಹೋಗ್ಬಿಡ್ತಾರೆ, ನಂತರ ಅವ್ರ ಅಪ್ಪ ಅಮ್ಮ ಬಂದಿದ್ದೆ ನನ್ನ ಮಗಳು ಕಾಣಿಸಿಲ್ಲ ಅಂತ ಮಿಸ್ಸಿಂಗ್ ಕಂಪ್ಲೇಂಟ್ನ ನಮಗೆ ತಂದು ಕೊಡ್ತಾರೆ, ನಮಗೆ ತಲೆ ಬಿಸಿ ಆಗುತ್ತೆ ಅಂತ ಹೇಳ್ತಾರೆ. ಸರ್ ಸುಮ್ಮನೆ ಏನೇನೋ ಮಾತಾಡಬೇಡಿ, ನಮಗೂ ಕೂಡ ಕಾನೂನು ಎಲ್ಲ ಕೂಡ ಗೊತ್ತದೆ, ಸುಮ್ಮನೆ ವಿನಾಕಾರಣ ನೀವೇ ರೀತಿ ಎಲ್ಲ ನಮ್ಮ ಜೊತೆ ಮಾತನಾಡೋ ಹಾಗಿಲ್ಲ ಅಂತ ತುಂಬ ರೆಬಲ್ ಆಗಿ ಮಾತಾಡ್ತಿದ್ದಾರೆ. ನಾವು ಯಾರು ಏನು ಅಂತ ಗೊತ್ತಾ ನಿಮಗೆ ಅಂತ ಹೇಳಿ ಇಲ್ಲಿ ವಿಧಿ ಲವರ್ ಮಾತಾಡ್ತಿದ್ದಾರೆ. ಈ ಕಡೆ ವಿಧಿ ಬೇಡ ಅಂದ್ರೂ ಕೂಡ ವಿಧಿ ಲವರ್ ನಿಲ್ತಾನೆ ಇಲ್ಲ, ಫುಲ್ ರೆಬಲ್ ಆಗ್ಬಿಟ್ಟಿದ್ದಾರೆ. ಜೊತೆಗೆ ನಿಮ್ಗೇನಾದ್ರೂ ತಿಂಗ್ಳಿಗೆ ದುಡ್ಡು ಸಾಕಾಗ್ತಿಲ್ಲ ಅಂತ ಹೇಳಿ ಕೊಟ್ಬಿಡ್ತೀವಿ, ಅದನ್ನ ಬಿಟ್ಟು ಈ ರೀತಿ ಎಲ್ಲ ಏನು ಮಾತಾಡೋದು ನೀವು ಅಂತ ಜೋರು ಮಾಡ್ತಿದ್ರೆ ಏನೋ ಸ್ವಲ್ಪ ಬುದ್ಧಿ ಹೇಳಿ ಹೋಗೋಣ ಅಂತ ಅನ್ಕೊಂಡ್ರೆ ಏನು ಇಷ್ಟೆಲ್ಲ ಮಾತನಾಡ್ತಿದ್ಯಾ ಬಾ, ನಾವು ಏನು ಮಾಡ್ತೀವಿ ಅಂತ ಪೊಲೀಸ್ ಸ್ಟೇಷನ್ಗೆ ತೋರಿಸ್ತೀವಿ ಅಂತ ಹೇಳಿ ಪೊಲೀಸ್ ಸ್ಟೇಷನ್ಗೆ ಎಳ್ಕೊಂಡು ಹೋಗೋ ಪ್ರಯತ್ನದಲ್ಲಿದ್ದಾರೆ. ಜೊತೆಗೆ ಈ ಕಡೆ ಲಕ್ಷ್ಮಿಗೆ ಆಗ್ತಾ ಇಲ್ಲ, ಕುತ್ಕೊಂಡಿದ್ದಾಳೆ. ವೈಷ್ಣವ್ಗೆ ಕಾಲ್ ಮಾಡ್ತಿದ್ದಾರೆ, ಬಟ್ ವೈಷ್ಣವ್ ಕಾಲ್ ಪಿಕ್ ಮಾಡ್ತಾ ಇಲ್ಲ. ಏನಪ್ಪಾ ಇದು, ನಮ್ಮ ಮೂವರು ಕೂಡ ಭೇಟಿ ಮಾಡಬೇಕು ಅಂತ ಅನ್ಕೊಂಡ್ರು ಕೂಡ ಯಾಕೆ ಭೇಟಿ ಮಾಡ್ಲಿಕ್ಕೆ ಆಗ್ತಿಲ್ಲ, ಯಾಕೆ ಈ ರೀತಿ ಆಗ್ತಿದೆ, ನಾವು ಮೂವರು ಕೂಡ ಭೇಟಿ ಆಗಲೇಬೇಕು. ಅವತ್ತು ನೋಡಿದ್ರೆ ಕಿಡ್ನಾಪ್ ಆಯಿತು, ಇವತ್ತು ನೋಡಿದ್ರೆ ಇವರು ಕೈಗೆ ಸಿಗ್ತಿಲ್ಲ. ಆದರೆ ಯಾವುದೇ ಕಾರಣಕ್ಕೂ ಭೇಟಿ ಆಗದೆ ಅಂತೂ ಇರೋಕ್ಕಾಗೋದಿಲ್ಲ, ಭೇಟಿ ಆಗಲೇಬೇಕು ಅಂತ ಎದ್ದೇಳಕ್ಕೆ ಟ್ರೈ ಮಾಡ್ತಿದ್ದಾಳೆ. ತುಂಬಾನೇ ನೋವಾಗ್ತದೆ. ಅದನ್ನು ನೋಡಿದೆ ಕ್ಯಾಬ್ ಡ್ರೈವರ್ ಮೇಡಮ್ ನಿಮ್ಗೆ ತುಂಬ ಕಷ್ಟ ಆಗ್ತದೆ ಅಂತ ಅನಿಸುತ್ತೆ, ದಯವಿಟ್ಟು ಬನ್ನಿ ಹಾಸ್ಪಿಟಲ್ಗೆ ಹೋಗೋಣ, ಜೀವಕ್ಕಿಂತ ಮತ್ತಿನ್ನೇನಿದೆ ಅಂದಾಗ ಜೀವನ ಗೆದ್ದು ಬಂದಾಗಿದೆ, ಇನ್ನೇನೇ ಇದ್ರು ಜೀವನ ಅಷ್ಟೇ, ಮೂವರು ಬದುಕಿದೆ, ಮೂವರ ಲೈಫ್ ಕೂಡ ಅದ್ರ ಮೇಲೆ ಡಿಪೆಂಡ್ ಆಗಿದೆ, ನಾನು ಹೋಗ್ಲೇಬೇಕು ಅಂತಾರೆ. ಸರಿ ಆಯ್ತು ಅಂತ ಹೇಳಿ ಇಲ್ಲಿ ಕ್ಯಾಬ್ ಡ್ರೈವರ್ ಲಕ್ಷ್ಮಿನ ಕರ್ತ್ಕೊಂಡು ಹೋಗ್ತಾ ಇದ್ರೆ ಆ ಕಡೆ ಕಾವೇರಿ ಅವರ ಕೈಗೆ ಇಲ್ಲಿ ತಟ್ಟೆನ ಕೊಟ್ಟಿದೆ. ಈ ಒಂದು ತಟ್ಟೆಲಿ ದಾರ ಮತ್ತೆ ಅರ್ಶಿನದ ಕೊಂಬದ, ನೀವೇ ತಾಳಿನ ರೆಡಿ ಮಾಡಬೇಕು ಅಂತ. ಜೊತೆಗೆ ಆಂಟಿ ಅದಕ್ಕೆ ಅರಿಶಿಣನ ನೀವೇ ಕುಟ್ಟಿ ಪುಡಿ ಮಾಡಿರೋ ಅರಿಶಿಣದಿಂದ ಅರಿಶಿಣನ ಹಚ್ಚಬೇಕು ಅಂದಾಗ ಇದೇನಿದು ಹುಚ್ಚಾಟ ಕೀರ್ತಿ, ತುಂಬಾನೇ ಅತಿ ಆಗ್ತಿದೆ ಅಂತ ಹೇಳಿದಾಗ ಯಾಕೆ ಆಂಟಿ ಇಷ್ಟೊಂದು ಶಾಕ್ ಆಗ್ತಿದ್ರೆ? ಜಸ್ಟ್ ಇಂಥ ವಿಷಯಗಳು ತುಂಬಾನೇ ಶಾಕಿಂಗ್ ವಿಷಯಗಳು ಬರುತ್ತೆ, ಈಗಲೇ ಶಾಕ್ ಆದ್ರೆ ಹೇಗೆ? ಶಾಕಿಂಗ್ ಟ್ರೀಟ್ಮೆಂಟೇ ಇದೆ ನಿಮಗೆ ಅಂತ ಕೀರ್ತಿ ಹೇಳ್ತಿದ್ದಾಳೆ. ಜೊತೆಗೆ ಆಂಟಿ ಮೊದಲು ಹೋಗಿ ಅರಿಶಿಣನ ತುಂಬ ಚೆನ್ನಾಗಿ ಕುಟ್ಟಿ ಪುಡಿ ಮಾಡಬೇಕು ಆಯ್ತಾ, ಇಂಥ ಅದೃಷ್ಟ ಯಾರಿಗಿರುತ್ತೆ, ಮದುವೆ ಆದ್ಮೇಲೆ ಇದೆಲ್ಲ ಆಗ್ಲೇಬೇಕಲ್ವಾ ಅಂತ ಹೇಳ್ತಿದ್ದಾಗೆ ಈ ಕಡೆ ಅರಿಶಿಣದಕ್ಕೆ ಕಲ್ಲು ಕುಟ್ಟೋದು ಎಲ್ಲವನ್ನ ಕೂಡ ತಂದು ಕೊಡ್ತಾರೆ ಕೆಂಪಪ್ಪ ಮತ್ತು ಸೀನಾ. ನಂತರ ಈ ಕಡೆ ಕುಟ್ಟಿ ಕುಟ್ಟಿ ಪುಡಿ ಮಾಡುವಷ್ಟರಲ್ಲಿ ಕಾವೇರಿ ಅವರ ಸೊಂಟ ಬಿದ್ದು ಹೋಗುತ್ತೆ, ಬೆವರಂತೂ ಓ ಮೈ ಗಾಡ್. ಈ ಕಡೆ ಪುಡಿ ಆಯ್ತು ಅಂತಿದ್ದಾಗ ಈ ಕಡೆ ಕಾಲ್ ಮಾಡ್ಕೊಡ್ತಾರೆ ಕೀರ್ತಿಗೆ. ಇಲ್ಲಿ ಪುಡಿ ಆಯ್ತು ಕೀರ್ತಿ, ನೀನು ಬಿಟ್ಬಿಡು ನನ್ನ ಅಂತಿದ್ರೆ ಏನು ಆಂಟಿ ಹೇಳ್ತಿದ್ರ, ಮೊದಲು ಅದನ್ನೆಲ್ಲ ಅರಿಶಿಣದ ದಾರಕ್ಕೆ ಹಚ್ಚಿ ಮಂಗಳಸೂತ್ರನ ರೆಡಿ ಮಾಡಿ, ಇವತ್ತು ಇದು ನಾಳೆ ಚಿನ್ನದು, ನನಗೆ ಡೈಮಂಡ್ ಬೇಕು ಆಯ್ತಾ, ಚಿನ್ನದ್ದು ಬೇಡ. ಜೊತೆಗೆ ನನಗೆ ತುಂಬ ದೊಡ್ಡ ತಾಳಿ ಎಲ್ಲ ಇಷ್ಟ ಆಗೋದಿಲ್ಲ, ಕುತ್ತಿಗೆಗಿರ್ಬೇಕು, ಯಾಕಂದ್ರೆ ಆಗ ವೈಷ್ಣವ್ ನನ್ನ ಹಗ್ ಮಾಡ್ದಾಗಿರುತ್ತೆ. ಈ ರೀತಿ ಎಲ್ಲ ಮಾತನಾಡೋಕೆ ಸೊಸೆ ಅತ್ತೆ ಮುಂದೆ ನಾಚ್ಕೋಬೇಕಲ್ವಾ, ಆದ್ರೆ ನೀವೇನೇ ಇದ್ರು ನನ್ನ ಪ್ರೀತಿಯ ಅತ್ತೆ ಅಲ್ವಾ, ಅದ್ರಲ್ಲಿ ಏನಿದೆ ಅಂತ ಹೇಳ್ತಿದ್ರೆ ಏನಿದೆಲ್ಲ ಹುಚ್ಚಾಟ ಕೀರ್ತಿ ಅಂದಾಗ ಅಯ್ಯೋ ಆಂಟಿ ನನ್ಗೇನೂ ಕೂಡ ಮಾಡ್ತಿಲ್ಲ, ನನ್ನ ಅತ್ತೆ ಏನೋ ಒಂದು ಉದ್ದೇಶ ಇಟ್ಕೊಂಡಿದ್ರು, ಏನು ಒಂದು ಮಾತನ್ನ ಕೊಟ್ಟಿದ್ರು, ಆ ಮಾತನ್ನ ಈಡೇರಿಸೋ ಪ್ರಯತ್ನ ಮಾಡ್ತಿದ್ದೇನೆ ಅಷ್ಟೇ, ಅಂಥದ್ದು ನಾನೇನು ತಪ್ಪು ಮಾಡ್ತಿಲ್ವಲ್ಲ, ನನ್ನ ಅತ್ತೆ ಮಾತು ಕೊಟ್ಟಿದ್ದನ್ನ ಈಡೇರಿಸ್ತಾ ಇದ್ದೀನಿ ನಾನು ಅಂತ ಹೇಳ್ತಿದ್ದಾಳೆ ಕೀರ್ತಿ. ಈ ಕಡೆ ಜೊತೆಗೆ ಕೆಂಪ ಮತ್ತೆ ಸೀನಾ ಇದು ಆಗ್ತಿದ್ದಾಗೆ ಅವರ ಕೈಗೆ ಡೋಲ್ ಕೊಡಿ, ಡೋಲ್ ಬಜಾಯಿಸ್ತಾ ಬೆಟ್ಟದ ತುದಿಗೆ ಬರಬೇಕು ಅಂತ ಹೇಳಿದ್ರೆ ಏನ್ ಮಾತಾಡ್ತಿದ್ಯಾ ಕೀರ್ತಿ ನೀನು ಅಂದಾಗ ಹೌದು ಆಂಟಿ, ಆಮೇಲೆ ಏಜ್ ಆಗಿದೆ, ನನ್ನಿಂದ ಆಗಲ್ಲ, ಸುಸ್ತಾಗುತ್ತೆ, ಅದೇನು ಕೂಡ ಹೇಳುವ ಹಾಗಿಲ್ಲ, ಆದಷ್ಟು ಬೇಗ ಬನ್ನಿ, ಮುಹೂರ್ತ ಮೀರಿ ಹೋಗುತ್ತೆ, ಆಮೇಲೆ ನಾನು ಕೂಡ ನಿಮ್ಮನ್ನ ಅಲ್ಲೇ ಭೇಟಿ ಮಾಡ್ತೀನಿ. ನಿಜ ಹೇಳ, ನನ್ಗೊಂದು ಆಸೆ ಇತ್ತು, ನಾನು ಮದುವೆ ಹೆಣ್ಣಾಗಿ ಬರ್ಬೇಕಿದ್ರೆ ನನಗೆ ಗ್ರ್ಯಾಂಡ್ ಎಂಟ್ರಿ ಸಿಗಬೇಕು ಅಂತ. ಎಲ್ಲಾದರೂ ಇಂಥ ಲಕ್ಸುರಿಯಸ್ ಎಂಟ್ರಿ ಸಿಗುತ್ತಾ ಅಂತ? ಅತ್ತೇನೆ ಡೋಲ್ ಬಜಾಯಿಸ್ತಾ ಇಲ್ಲಿ ಸೊಸೆ ಬರೋದು, ನನಗೆ ಎಂಥ ಗ್ರ್ಯಾಂಡ್ ಎಂಟ್ರಿ ಸಿಗ್ತದ, ನಿಜವಾಗ್ಲೂ ನಂಗೆ ತುಂಬ ಖುಷಿ ಆಗ್ತದೆ, ತುಂಬ ಚೆನ್ನಾಗಿ ಡೋಲ್ ಬಾರಿಸ್ಕೊಂಡು ಬರಬೇಕು ಆಯ್ತಾ ಅಂತ ಕಾಲ್ ಕಟ್ ಮಾಡ್ತಾರೆ. ನಂತರ ಇಲ್ಲಿ ಅರ್ಶಿಣದ ಕೊಂಬಿಗೆ ದಾರಕ್ಕೆ ಅರ್ಶಿಣನ ಹಚ್ಚಿ ಮಂಗಳಸೂತ್ರನ ರೆಡಿ ಮಾಡಿದ್ದೆ ತಡ ಈ ಕಡೆ ಡೋಲನ್ನ ಕೂಡ ತಂದು ಕೊಡ್ತಾರೆ ಕಾವೇರಿ ಅವ್ರಿಗೆ. ಕೆಂಪ ಮತ್ತೆ ಸೀನಾ ಡೋಲನ್ನ ಬಜಾಯಿಸ್ಕೊಂಡು ಆ ಬೆಟ್ಟದ ತುದಿಗೆ ಹೋಗ್ಬೇಕು ಅಂತಿದ್ದಾಗೆ ಶಾಕ್ ಆಗ್ತಿದ್ದಾರೆ. ಬೆಟ್ಟದ ತುದಿಗೆ ಅಂದಾಗ ಹೌದು ಬೆಟ್ಟದ ತುದಿಗೆ ಹೋಗ್ಬೇಕು ಅಂತಾರೆ. ಜೊತೆಗೆ ತಟ್ಟೆನೂ ಕೂಡ ಇಟ್ಕೊಂಡು ಬರ್ಬೇಕು ಅಂತ ತಟ್ಟೆನೂ ಇಡ್ತಾರೆ. ಈ ಕಡೆ ಹೊಡಿ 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 ಜೋಲು ಹೊಡಿ ಟಪಾಂಗುಚಿ ಎರಡೇಟು ತಮಟೆ ಬಡಿ ಅಂತ ಹೇಳೋ ಸಾಂಗ್ನ ಜೊತೆಗೆ ಇಲ್ಲಿ ಕಾವೇರಿಯವ್ರನ್ನ ಕರ್ಕೊಂಡು ಬೆಟ್ಟದ ತುದಿಗೆ ಬರ್ತಾ ಇದ್ರೆ ಈ ಕಡೆ ಏನಿದೆಲ್ಲ ಹಾಡುವಂತಾಗ ಇದಕ್ಕೂ ಕೂಡ ಡೀಲ್ ಆಗಿದೆ ಮೇಡಮ್, ಇದಕ್ಕೂ ಕೂಡ ದುಡ್ಡು ಕೊಟ್ಟಿದ್ದಾರೆ ಅವ್ರು ನಮಗೆ ಅಂತ ಹೇಳ್ತಿದ್ದಾರೆ. ನನಗೆ ತಟ್ಟೆ ತಗೊಂಡು ಬರೋಕ್ ನನ್ನ ಕೈಲಿ ಆಗ್ತಿಲ್ಲ ಅಂತಿದ್ದಾಗೆ ಮತ್ತೆ ಕೀರ್ತಿ ಅವ್ರಿಗೆ ಕಾಲ್ ಹೋಗುತ್ತೆ.
ಕೀರ್ತಿ ಸರಿ ಆಯ್ತು, ಸುಸ್ತಾಗುತ್ತೆ ಅಂದ್ರೆ ಇನ್ನೇನ್ ಮಾಡಕ್ ಆಗತ್ತೆ, ಸರಿ ಆಯ್ತು ತಟ್ಟೆ ನೀವು ತಗೊಳ್ಳಿ ಅಂತದಾಗ ತಟ್ಟೆ ಒಂದು ತಗೋಬಹುದಂತೆ ಅಂತ ಹೇಳಿ ತಟ್ಟೆ ತಗೋತಾರೆ. ಆ ಬ್ಯಾಂಡನ್ನ ಬಜಾಯಿಸ್ಕೊಂಡು ಕಾವೇರಿನೇ ಬರ್ಬೇಕಾಗಿದೆ. ನಂತರ ಈ ಕಡೆ ಕೀರ್ತಿನೂ ಕೂಡ ಅದೇ ಬೆಟ್ಟದ ಹತ್ರ ಬರ್ತಿದ್ದಾಳೆ. ಕೈಯಲ್ಲಿ ಒಂದು ಕ್ಯಾಮ್ ಕೂಡ ಇದೆ. ಆ ಒಂದು ಕ್ಯಾಮ್ರಾನ ಇಟ್ಕೊಂಡಿದ್ದೆ. ಆಂಟಿ ನೀವು ಎಷ್ಟು ಚೆನ್ನಾಗಿ ಕಳ್ಳಾಟ ಕಣ್ಣ ಮುಚ್ಚಾಲೆ ಆಡ್ತೀನ ಅಂತ ನನಗೆ ತುಂಬಾ ಚೆನ್ನಾಗಿ ಗೊತ್ತು ಆಂಟಿ. ನಿಮ್ಮ ಕಣ್ಣ ಮುಚ್ಚಾಲೆಗೆ ಬೇರೆಯವರು ನಂಬೋದು, ಆದರೆ ನಾನು ಆಲ್ರೆಡಿ ನಂಬಿ ಮೋಸ ಹೋಗಿದ್ದೀನಿ. ಹಾಗಾಗಿ ನೀವು ಬೇಕಿದ್ರೆ ಉಲ್ಟಾನೇ ಹೊಡೆದು ಬಿಡ್ತೀರಾ, ಅದಕ್ಕೆ ಇವೆಲ್ಲ ವ್ಯವಸ್ಥೆ ಅಂತ ಹೇಳಿ ಒಂದು ಮರದ ಹತ್ರ ಬರ್ತಾಳೆ. ತನ್ನ ಹತ್ರ ಇರ್ತಕ್ಕಂಥ ಒಂದು ಕ್ಯಾಮನ್ನು ತಗೊಂಡು ಆ ಮರದ ಹತ್ರ ಇಟ್ಟು ಎಲ್ಲವೂ ಕೂಡ ಕ್ಯಾಪ್ಚರ್ ಆಗೋ ಹಾಗೆ ಇರುವಂಥ ಜಾಗದಲ್ಲಿ ಒಂದು ಕ್ಯಾಮ್ನ ಇಟ್ಟು ಆನ್ ಮಾಡಿದಾಳೆ ಕೀರ್ತಿ. ಯಾಕಂದ್ರೆ ಇಲ್ಲಿ ಇವರಿಬ್ಬರನ್ನ ನಡುವೆ ನಡೀತಕ್ಕಂಥ ವಿಷಯಗಳು ಅಲ್ಲಿ ರೆಕಾರ್ಡ್ ಆಗಬೇಕು ಅಂತ. ಜೊತೆಗೆ ಈ ಕಡೆ ಲಕ್ಷ್ಮಿ ಮತ್ತೆ ವೈಷ್ಣವ್ಗೋಸ್ಕರ ಇಷ್ಟೆಲ್ಲ ಮಾಡ್ತಿದ್ದೀನಿ, ವಿಷಯ ಗೊತ್ತಾಗಬಾರ್ದು ಅಂತ. ಈ ಕೀರ್ತಿ ಎಲ್ಲ ಆಡ್ತಿರೋದು ನೋಡಿದ್ರೆ ಸಖತ್ ಪ್ಲ್ಯಾನ್ ಮಾಡಿ ಬಂದಿದ್ದಾಳೆ ಅಂತ ಅನ್ಸುತ್ತೆ. ಹಾಗಿದ್ರೆ ನನ್ನ ಮಗ ದೂರ ಆಗ್ಬಿಡ್ತಾನೆ ನನ್ನಿಂದ, ಇದೆಲ್ಲ ನನ್ನ ಕೇಡುಗಾಲದ್ದ ಅಂತ ಹೇಳ್ತಿದ್ರೆ ಕೇಡುಗಾಲ ನಿಮ್ಮನ್ನಂತೂ ಬಿಡೋದಿಲ್ಲ ಅಂತ ಹೇಳಿದ ಗೊಂಬೆ ಆಡ್ಸೋರ್ ಮಾತು ನೆನಪಾಗುತ್ತೆ ಈ ಕಡೆ ಕಾವೇರಿ ಅವ್ರಿಗೆ. ಲಕ್ಷ್ಮಿ ಬಂದುಬಿಟ್ರೆ ಏನಪ್ಪ ಮಾಡುದು ಅಂತ ಅನ್ಕೊಂಡಿದ್ದೆ, ಇಲ್ಲಿ ಹೆದರಿ ಬಂಡಾಗ್ತಿದ್ದಾರೆ ಈ ಕಡೆ ಕಾವೇರಿಯವರು. ಅಬ್ಬಬ್ಬಾ, ಈ ಕಡೆ ಫೈನಲಿ ಕಾವೇರಿಯವರು ಬೆಟ್ಟದ ತುದಿಲಿ ಮಂಟಪ ಇರ್ತಕ್ಕಂಥ ಜಾಗಕ್ಕೆ ಡೋಲು ಬ್ಯಾಂಡು ಬಜಾಯಿಸ್ಕೊಂಡು ಬಂದೇ ಬಿಟ್ರು. ಜೊತೆಗೆ ಕೀರ್ತಿ ಪ್ಯಾಂಟ್ ಶರ್ಟಲ್ಲಿ ಬಂದಿದ್ದಂತಹ ಕೀರ್ತಿ ಈಗ ಮದುಮಗಳಾಗಿ ಮಂಟಪಕ್ಕೆ ಎಂಟ್ರಿ ಕೊಟ್ಟೇ ಬಿಟ್ಲು. ಮಂಟಪದ ಬಳಿ ಕೀರ್ತಿನ ಮದುಮಗಳಾಗಿ ನೋಡ್ತಿದ್ದಾಗ ಇಲ್ಲಿ ಕಾವೇರಿಯವರು ಶಾಕ್ ಆಗ್ತಿದ್ದಾರೆ. ಹಾಗಿದ್ರೆ ಏನೆಲ್ಲ ಆಗ್ಬಹುದು, ಏನೆಲ್ಲ ಆಗತ್ತೆ ಈ ಕಡೆ ಕಾವೇರಿ ಮತ್ತೆ ಕೀರ್ತಿ ನಡುವೆ ಏನೇನೆಲ್ಲ ನಡೆಯುತ್ತೆ ಎಲ್ಲವೂ ಕೂಡ ಕ್ಯಾಮಲ್ಲಿ ರೆಕಾರ್ಡ್ ಆಗ್ತದೆ. ಬಟ್ ಇದು ಯಾವ್ದರ ಸುಳಿವು ಇಲ್ಲದೆ ಇರೋ ಕಾವೇರಿಯವರು ಲಕ್ಷ್ಮಿನೋ ವೈಷ್ಣವ ಬರ್ತಿದ್ದಾಗೆ ಆಟ ಬದಲಾಯಿಸೋ ಚಾನ್ಸಸ್ ತುಂಬಾ ಕೂಡ ಇದೆ. ಹಾಗಿದ್ರೆ ಲಕ್ಷ್ಮಿ ಇಲ್ಲಿಗೆ ಬರ್ತಾಳೆ ಅಥವಾ ವಿಧಿನ ಬಿಡಿಸೋ ಕಡೆ ಹೋಗ್ಬೇಕಾಗತ್ತಾ ಪೊಲೀಸ್ ಸ್ಟೇಷನಿಂದ? ಅಲ್ಲಿ ವಿಧಿ ಲಕ್ಷ್ಮಿನ ಒಪ್ಕೋತಾರೆ, ಏನಾಗುತ್ತೆ ಕತೆ, ಎತ್ತ ಸಾಗತ್ತೆ ಮುಂದಿನ ವಿಡಿಯೋದಲ್ಲಿ.